ಬೆಟ್ಟದ ಬೇರೆ ಬೇರೆ ಭಾಗಗಳಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಗಿಡಗಳನ್ನು ನಾನು ನೆಟ್ಟಿದ್ದೀನಿ. ಅದರಲ್ಲಿ ಒಂದೂವರೆ ಎರಡು ಸಾವಿರ ಗಿಡಗಳು ಈ ರೀತಿಯಾದಂಥ ಹತ್ತು ಹದಿನೈದು ಅಡಿ ಇಪ್ಪತ್ತು ಅಡಿ ಎತ್ತರದ ಮರಗಳಾಗಿವೆ ಸರ್.
ನನಗೆ ಒಂದು ಅನುಮಾನ ಬರುತ್ತೆ, ಅದು ನಿಮ್ಮ ಮೇಲಿನ ಆರೋಪ ಅಂತ ಬೇಕಾದ್ರೆ ನೀವು ತಗೊಳ್ಳಿ.
ಹೌದು ಸರ್.
ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಹಲವಾರು ಜನ ಸಂದರ್ಶನ ಮಾಡ್ತಾರೆ, ಹಲವಾರು ವ್ಯಕ್ತಿಗಳು ಬರ್ತಾರೆ, ಹಲವಾರು ಸಂಘ ಸಂಸ್ಥೆಗಳು ನಿಮ್ಮನ್ನು ಸನ್ಮಾನ ಮಾಡುತ್ತೆ, ನೀವೆಷ್ಟು ದುಡ್ಡು ಸಂಪಾದನೆ ಮಾಡಿದ್ದೀರಾ ಅಂತ.
ಈಗಾಗಲೇ ಇಲ್ಲಿ ನೋಡಿದ್ರೆ ನಾವು ಮಾತಾಡ್ತಾರ ಸದ್ದನ್ನ ಕೇಳಿಸ್ಕೊಂಡು ಅಲ್ಲೊಂದಷ್ಟು ಕಪಲ್ಸ್ಗಳೆಲ್ಲ ಎದ್ದು ಹೋದ್ರು.
ನಮ್ಮಲ್ಲೇ ಕೆಲವರು ಬಿಯರ್ ಬಾಟ್ಲ್ಗಳು, ಜೊತೆಗೆ ಇನ್ನು ಕೆಲವರು ಬೇರೆ ಬೇರೆ ಬೇರೆದಂಥ ಆಹಾರಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನೆಲ್ಲ ತರ್ತಾರೆ.
ಹೌದು ಸರ್, ಹೌದು ಸರ್.
Srirangapattana ಐತಿಹಾಸಿಕವಾದ ಊರು, ನಿಮಗೆ ಗೊತ್ತಿದೆ, ಸಾಕಷ್ಟು ಇತಿಹಾಸಗಳು ಬರುತ್ತೆ, ಸತಿಯ ಸಾಕಷ್ಟು ಮಾಹಿತಿ ಇದೆ.
ಹಾಂ ಸರ್.
ಪಕ್ಕದಲ್ಲೇ ಕಾವೇರಿ ನದಿ ಇದೆ, ಕಾವೇರಿ ನದಿ ಪಕ್ಕದಲ್ಲೇ karighatta ಇದೆ. ಇಂತಹ ಒಂದು ಪರಿಸರಕ್ಕೆ ಈಗಾಗಲೇ ಹಸಿರಿರೋ ಇತ್ತು ಅಂತ ಹೇಳ್ಕೊಳ್ಳೋದಕ್ಕೆ ಜೊತೆಗೆ ಇಲ್ಲಿ ವಾಸಿಸುವಂಥ ಪ್ರಾಣಿಗಳಿಗೆ ನೀವು ಮಾಡ್ತಾರಂಥ ಕೆಲಸ ಬಹಳ ಆಹಾರ ಕೊಡುವಂಥ ವಿಷಯ. ಯಾವ್ಯಾವ ಪ್ರಾಣಿಗಳನ್ನ ನೀವು ಇಲ್ಲಿ ಗಮನಿಸಿದಿರಾ ಈ ಒಂದು ಬೆಟ್ಟದಲ್ಲಿ?
ಹ್ಮ್ ಹ್ಮ್ ಸರ್, ನೀವು ಹಿಂದೆ ಹೇಳ್ದಾಗೆ ಸರ್, ಕರಿ ಅಂದ್ರೆ ಆನೆಗಳು ವಾಸಿಸುತ್ತ ವಾಸಿಸ್ತಾ ಇದ್ದಂತಹ ಒಂದು ಬೆಟ್ಟ. karighatta ಅಂದ್ರೆ ಕರಿ ಆನೆಗಳು ಇದ್ದಂತಹ ಒಂದು ಬೆಟ್ಟ. ಅದಕ್ಕೆ ಪೂರಕವಾಗಿ ತಾವು ನೋಡ್ಬೋದು, ಕೆಲವರು ನನ್ನ ಕೆಲಸದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ, ಇದು ಹುಲ್ಲುಗಾವಲು, ನೀನು ಹುಲ್ಲಿದೆ ಅಲ್ಲಿ ಗಿಡಗಳನ್ನ ನೆಡಬಾರ್ದು ಅಂತ. ಅವರಿಗೆ ಈ ಬೆಟ್ಟದ ವಾಸ್ತವತೆ ಗೊತ್ತಿಲ್ಲ. ಇಲ್ಲಿ ಬಂದು ನೋಡಿದಾಗ ಮಾತ್ರ, ಅಧ್ಯಯನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಅಂತಹ ಪರಿಸರ ತಜ್ಞರು ಈ ಬೆಟ್ಟಕ್ಕೆ ಭೇಟಿ ಕೊಟ್ಟು ಅದಕ್ಕೆ ಪೂರಕವಾಗಿ ಮಾತಾಡಿ ಜಾಗವನ್ನು ನೋಡಿ ಹೋಗಿದ್ದಾರೆ. ತಾವು ಗಮನಿಸ್ಬೋದು, ಬೆಟ್ಟದ ಎಡಭಾಗ ಅಂದರೆ ಪೂರ್ವ ದಿಕ್ಕಿನಲ್ಲಿ ಮತ್ತು ಉತ್ತರ ದಿಕ್ಕಿನಲ್ಲಿ ಸಾಕಷ್ಟು ಅರಣ್ಯ ಇದೆ. ಈ ದಕ್ಷಿಣ ದಿಕ್ಕು ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಮರಗಳು ಕಡಿಮೆ ಇದೆ, ಬರೀ ಹುಲ್ಲಿದೆ. ಈ ಬೆಟ್ಟದ ಒಂದು ಭಾಗ ಮಾತ್ರ ಹೀಗಿದೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಿ ಜನಗಳ ಒಂದು ಸಂಪರ್ಕ ಇದೆ ಅಥವಾ ಜನಗಳು ಎಲ್ಲಿ ಬಂದು ಅಡ್ಡಾಡ್ತಾರೋ, ಜನಗಳು ಎಲ್ಲಿ ತಮ್ಮ ಒಂದು ಅಸ್ತಿತ್ವವನ್ನು ಇಲ್ಲಿ ಎಲ್ಲ ಓಡಾಡಿ ತೋರಿಸ್ತಾ ಇದ್ದಾರೋ ಆ ಜಾಗದಲ್ಲಿ ಮಾತ್ರ ಬೆಂಕಿಯ ಅವಘಡಗಳು ಹೆಚ್ಚಾಗಿ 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 ಈ ಬೆಟ್ಟ ಅರ್ಧ ಸುಟ್ಟು ಹೋಗಿದೆ, ಇನ್ನರ್ಧ ಸಾಕಷ್ಟು ಅರಣ್ಯದಿಂದ ಕೂಡಿದೆ. ಸೊ ಎಲ್ಲವೂ ಕೂಡ ಅರಣ್ಯದಿಂದ ಕೂಡಿರ್ಬೇಕಿತ್ತು, ಅಥವಾ ಇಲ್ಲ ಅಂದ್ರೆ ಅರ್ಧ ಹುಲ್ಲು ಪೂರ್ತಿ ಹುಲ್ಲಿನಿಂದ ಕೂಡಿರ್ಬೇಕಿತ್ತು, ಅರ್ಧ ಮಾತ್ರ ಹುಲ್ಲಿನಿಂದ ಕೂಡಿದೆ ಅಂತ ಹೇಳಿದ್ರೆ ಈ ಭಾಗಕ್ಕೆ ಮನಸ್ಸಿನ ಹಸ್ತಕ್ಷೇಪ ಹೆಚ್ಚಾಗಿ ಇಲ್ಲಿ ಬೆಂಕಿಯ ಅವಘಡಗಳು ಜಾಸ್ತಿ ಆಗ್ತಿದೆ. ಸಾಮಾನ್ಯವಾಗಿ ನೀವು ಗಮನಿಸ್ಬೋದು, ರಸ್ತೆಯ ಅಕ್ಕಪಕ್ಕ, ಮೆಟ್ಟಿಲುಗಳ ಅಕ್ಕಪಕ್ಕ ಮಾತ್ರ ಬೆಟ್ಟ ಸುಡುವಂಥ ಕೆಲಸ ಆಗ್ತಾ ಇದೆ. ಸೊ ಮನುಷ್ಯರ ಹಸ್ತಕ್ಷೇಪ ಇರೋದ್ರಿಂದ ಈ ರೀತಿ ಅವಘಡ ಆಗಿ ಇಲ್ಲಿ ಹುಲ್ಲುಗಳು ಮಾತ್ರ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಉಳಿದ ಭಾಗದಲ್ಲೆಲ್ಲ ಯಥೇಚ್ಛವಾದ ಸಮೃದ್ಧವಾದ ಅರಣ್ಯ ಮತ್ತು ಗಿಡಮರಗಳಿದೆ. ಸೊ ಹಾಗಾಗಿ ನಾನು ಈ ಸುಟ್ಟು ಹೋದ ಭಾಗದಲ್ಲಿ ಮಾತ್ರ ಗಿಡಮರಗಳನ್ನು ನೆಟ್ಟು ಉಳಿಸ್ಬೇಕು ಅಂತೇಳಿ ಅರಣ್ಯ ಇಲಾಖೆ ಜೊತೆ ಕೈ ಜೋಡಿಸಿ ಅವರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ನಾನು ಇಲ್ಲಿ ಪೋಷಣೆ ಮಾಡ್ತಾ ಬರ್ತಾ ಇದ್ದೀನಿ ಸರ್.
ಇಲ್ಲಿ ನಾವು ಯಾವುದೇ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳ ಅಥವಾ ಒಂದು ಪರಿಸರ ಅಂತ ಜಾಗ ಅಂತ ಹೇಳಿದ್ರೆ ನಮಗೆ ಮೇಯ್ನಾಗಿ ಕಂಡು ಬರೋದು ಪಿಕ್ನಿಕ್ಕಿಗೆ ಅಂತ ಬರುವಂಥ ನಾ ನಮ್ಮಂಥ ಸಹ ಪ್ರವಾಸಿಗಳು.
ಹ್ಞೂ ಸರ್.
ನಾವೇನು ಮಾಡ್ತೀವಿ, ಮನೆಯಿಂದ ಬರಬೇಕಾದ್ರೆ ಕೆಲವರು ನಮ್ಮಲ್ಲೇ ಕೆಲವರು ಬಿಯರ್ ಬಾಟ್ಲ್ಗಳು, ಜೊತೆಗೆ ಇನ್ನು ಕೆಲವರು ಬೇರೆ ಬೇರೆ ಬೇರೆದಂಥ ಆಹಾರಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನೆಲ್ಲ ತರ್ತಾರೆ.
ಹೌದು ಸರ್, ಹೌದು ಸರ್.
ಆಹಾರ ಅವ್ರವ್ರ ಇಚ್ಛೆ, ಯಾವುದೇ ಒಂದು ಅಭ್ಯಾಸನೂ ಅವ್ರವ್ರ ಇಚ್ಛೆ. ಆದರೆ ನಮ್ಮ ಇಚ್ಛೆ ತೀರಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿನ ಪರಿಸರನ ಹಾಳು ಮಾಡ್ಬಿಟ್ಟು ಹೋಗ್ತೀವಿ. ನಮ್ಮ ಇಚ್ಛೆನ ಪೂರೈಸ್ಕೊಳ್ಳೋಕೆ, ನಮ್ಮ ಶೋಕಿಗೆ ಅಥವಾ ನಮ್ಮ ಖುಷಿಗೆ ಇಲ್ಲಿ ಬಂದು ಪರಿಸರನ ಖುಷಿಯಿಂದ ಮಾಡ್ಬಿಟ್ಟು ಹೋಗೋದು ಜ ಮಾಡಬೇಕಾಗಿದ್ದ ಜನ ನಾವು ಇಲ್ಲಿ ಬಂದು ಬಾಟ್ಲು ಬಿಸಾಕೋದು, ಬಾಟ್ಲು ಹೊಡೆದಾಕೋದು, ಜೊತೆಗೆ ಇನ್ನೇನೋ ಅನೈತಿಕ ವಿಷಯಗಳಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡೋದು, ಇದೆಲ್ಲ ಕೆಲವೊಂದು ಸರಿ ಕಂಟ್ರೋಲ್ ಆಗಿದೆ ಅಂತ ಅನ್ಕೊಳ್ತೀನಿ.
ಅನೈತಿಕ ಚಟುವಟಿಕೆ.
ಈಗ ತಾವು ಏನಾದರೂ ಈ ಥರದ್ದು ಗಮನಿಸಿದ್ದೀರಾ ಇಲ್ಲಿ?
ಈಗಾಗಲೇ ಸಾಕಷ್ಟು ನೀವು ನಿಂತಿರೋ ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಇದೆ. ಇಲ್ಲೇ ಪಕ್ಕದಲ್ಲೇ ಕೂಡ ಸಾಕಷ್ಟು ಬಿಯರ್ ಬಾಟ್ಗಳನ್ನ ನಾನು ಚೀಲದಷ್ಟು ಒಂದಷ್ಟು ಎತ್ತಿಟ್ಟಿದ್ದೀನಿ. ಬಂದಾಗೆಲ್ಲ ಅವುಗಳನ್ನ ಎಲ್ಲೆಲ್ಲಿ ಕಾಣುತ್ತೆ ಅದನ್ನ ಸ್ವಚ್ಛಗೊಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಇಲ್ಲಿ ನೋಡಿದ್ರೆ ನಾವು ಮಾತಾಡ್ತಾರ ಸದ್ದನ್ನ ಕೇಳಿಸ್ಕೊಂಡು ಅಲ್ಲೊಂದಷ್ಟು ಕಪಲ್ಸ್ಗಳೆಲ್ಲ ಎದ್ದು ಹೋದ್ರು. ಸೊ ಈ ರೀತಿಯ ಒಂದು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಸುಂದರ ಆ, ಪ್ರಕೃತಿ ತಾಣ ಮಾರ್ಪಾಡಾಗ್ತಿದೆ. ಸೊ ಇದು ನಿಲ್ಲಬೇಕು ಅಂತ ನನ್ನ ಆಶಯ. ಅದಕ್ಕೆ ಪೂರಕವಾಗಿ ನಾನು ಒಂದಷ್ಟು ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಅಲ್ಲಲ್ಲೇ ಒಂದಷ್ಟು ಸ್ಲೋಗನ್ಗಳನ್ನ ಕೂಡ ಹಾಕಿದ್ದೀನಿ. ನೆಟ್ಟರೆ ಗಿಡ ಮರ ಅಕ್ಕಪಕ್ಕ ಆಗುವೆ ಸಾಲು ಮರ ತಿಮ್ಮಕ್ಕ, ಮನಸ್ಸಿದ್ದರೆ ನೆಡು ಗಿಡ ಮರ, ಇಲ್ಲದಿದ್ದರೆ ನಡೆ ಸರಸರ ಅನ್ನುವಂಥ ಒಂದಷ್ಟು ಕವಿತೆಯ ಸಾಲುಗಳನ್ನು ಕೂಡ ಹಾಕಿ ಅವರನ್ನ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಅಂತ ಪರಿಸರ ಸ್ವಚ್ಛತಾ ಕಾರ್ಯಗಳು, ಆ, ಅಸ ಅನೈರ್ಮಲ್ಯದ ಕೆಲಸಗಳು ಈಗಲೂ ಕೂಡ ನಡೀತಾನೆ ಇದೆ ಸರ್.
ನನಗೆ ವೈಯಕ್ತಿಕವಾಗಿ ಗೊತ್ತಿದ್ದಾಗೆ ನಮ್ಮ ಜೊತೆ ಕವಿ ರಮ ಕವಿ ಮನಸ್ಸಿನ ರಮೇಶ್ ಸಹಿತ ಇದ್ದಾರೆ. ಒಂದೆರಡು ಕವಿತೆಗಳು ನೀವು ಬರ್ ಬರ್ದಿದ್ದು ಹೇಳೋದಾದ್ರೆ ಇಲ್ಲಿ?
ಆ, ನನಗೆ ಸಿ ಅಶ್ವತ್ಥರವರ ಗಾಯನ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಜಿ ಎಸ್ ಶಿವರುದ್ರಪ್ಪನವ್ರದ್ದು, ಆ, ಇನ್ನು ಹಲವಾರು ಕವಿಗಳ ಒಂದು ರಚನೆಯ ಹಾಡುಗಳು ನನಗೆ, ಆ, ಗೋಪಾಲಕೃಷ್ಣ ಅಡಿಗರದು ಇವರದೆಲ್ಲ ತುಂಬ ಇಷ್ಟ. ಅದರಲ್ಲಿ ನನಗೆ ಜಿ ಎಸ್ ಶಿವರುದ್ರಪ್ಪನವರ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಹಾಡು ತುಂಬ ಕಾಡುತ್ತೆ. ಯಾಕೆಂದರೆ ಅಲ್ಲಿ ಒಂದೊಂದು ಸಾಲುಗಳು ಕೂಡ ಮನುಷ್ಯನಿಗೆ ಆ, ಮುಟ್ಟುವಂತಹ ಪದಗಳು ತುಂಬಿದೆ. ಹಾಗಾಗಿ ಒಂದು ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವಿದೆ ನಾಲಗೆಗೆ, ಅಮೃತದ ಸವಿದೆ ನಾಲಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಆ ರಮೇಶ್ ಅವರೇ, ಬಹಳಷ್ಟು ಕೆಲಸಗಳನ್ನ ನೀವು ಮಾಡಿದ್ದೀರಾ. ಯಾವುದೇ ವ್ಯಕ್ತಿ ಒಳ್ಳೆ ಕೆಲಸ ಮಾಡಿದಾಗ ಜನಗಳನ್ನ ನಿಧಾನವಾಗಿ ತಲುಪ ತಲುಪುತ್ತೆ, ಹಾಗೆ ಸರ್ಕಾರಗಳ ಗಮನಕ್ಕೂ ಹೋಗುತ್ತೆ. ಹಲವಾರು ಸಂಸ್ಥೆಗಳು, ಹಲವಾರು ವ್ಯಕ್ತಿಗಳು ಹಾಗೂ ಸರ್ಕಾರ ತಮ್ಮ ಈ ಕೆಲಸ ನೋಡಿ ಬೆನ್ನು ತಟ್ಟಿರೋದು ಗೊತ್ತಿರೋಂಥ ವಿಷಯನೇ. ಏನೇನು ಪ್ರಶಸ್ತಿಗಳು ನಿಮ್ಮನ್ನ ಹುಡುಕಿಕೊಂಡು ಬಂದಿದೆ? ಯಾಕಂದ್ರೆ ಎರಡು ಟೈಪ್ ಇದೆ, ಒಂದು ಪ್ರಶಸ್ತಿನ ಹುಡುಕೊಂಡು ಹೋಗೋದು, ಒಂದು ಪ್ರಶಸ್ತಿಗಳು ನಿಮ್ಮನ್ನ ಹುಡ್ಕೊಂಡ್ ಬರೋದು. ನನಗೆ ಬ ತಿಳಿದ ಮಟ್ಟಿಗೆ ನಿಮ್ಮನ್ನ ಪ್ರಶಸ್ತಿಗಳು ಹುಡುಕಿಕೊಂಡೇ ಬಂದಿರೋದು ಜಾಸ್ತಿ.
ಹೌದು ಸರ್, ಇಲ್ಲ ಸರ್, ಹೌದು ಸರ್.
ನೀವು ಯಾವ್ದನ್ನು ಪ್ರಶಸ್ತಿ ಹುಡ್ಕೊಂಡು ಹೋಗಿಲ್ಲ. ಹಾಗಿದ್ರೆ ನಿಮ್ಮನ್ನ ಹುಡುಕಿಕೊಂಡು ಬಂದ ಪ್ರಶಸ್ತಿಗಳ ಮಾಹಿತಿ ಕೊಡೋದಾದ್ರೆ?
ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಕೆಲಸಗಳನ್ನು ಗುರುತಿಸಿ ತಾವಾಗಿಯೇ ಬಂದಂತಹ ಪ್ರಶಸ್ತಿಗಳು ಹಲವಾರಿವೆ. ಅದರಲ್ಲಿ ಹೆಚ್ ಹೊನ್ನಯ್ಯ mandya ದ ದತ್ತಿ ಒಂದು ಪ್ರಶಸ್ತಿಯನ್ನು ಹೆಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಪ್ರ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಅದರ ಜೊತೆಗೆ ಕೊಪ್ಪಳ ಗವಿಮಠದ ಗವಿಶ್ರೀಗಳು ಗವಿಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ರೈತ ಸಂಘದ ಧೀಮಂತ ನಾಯಕರಾದಂಥ ಪುಟ್ಟಣ್ಣಯ್ಯರ ಹೆಸರಿನಲ್ಲಿ ಹಸಿರು ನಕ್ಷತ್ರ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ವರ್ಷದ ಕನ್ನಡಿಗ, ಪ್ರಜಾವಾಣಿ ವರ್ಷದ ಕನ್ನಡಿಗ ಪ್ರಶಸ್ತಿ ಕೂಡ ಬಂದಿದೆ. ಹಲವಾರು ಸಂಘ ಸಂಸ್ಥೆಗಳು ನನಗೆ ಪ್ರಶಸ್ತಿ ಪ್ರದಾನ ಮಾಡಿವೆ. ಅದರಲ್ಲಿ ಕೊಳ್ಳೇಗಾಲದ ಶಾಸಕರಾದಂತಹ ಮಹೇಶಣ್ಣವರ ಶ್ರೀಮತಿಯವರ ಹೆಸರಿನಲ್ಲಿ ಕಾನ್ಸಿಂ ಫೌಂಡೇಶನ್ನ ವಿಜಯಶ್ರೀ ಪ್ರಶಸ್ತಿ ಕೂಡ ಬಂದಿದೆ. ಅದರ ಜೊತೆಗೆ ಸರ್, ಈ ಸಲದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಸರ್ಕಾರ ಕೊಡಮಾಡುವಂತಹ ಜೀವ ವೈವಿಧ್ಯ ಅರಣ್ಯ ಮತ್ತು ಜೀವ ವೈವಿಧ್ಯತಾ ವಿಭಾಗದ ಒಂದು ರಾಜ್ಯ ಪರಿಸರ ಪ್ರಶಸ್ತಿಯನ್ನ ನನಗೆ ಸರ್ಕಾರ ಘೋಷಣೆ ಮಾಡ್ತು. ಅದನ್ನ ಸಿದ್ದರಾಮಯ್ಯನವರು ಮತ್ತೆ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಕರ್ನಾಟಕದಿಂದ ನನ್ನನ್ನು ಆಯ್ಕೆ ಮಾಡಿ ಗೌರವಿಸಿದ್ದಾರೆ ಸರ್.
ಆ, ಎಷ್ಟೆಲ್ಲ ಒಳ್ಳೆ ವಿಷಯಗಳಾಗಿದೆ. ಜೊತೆಗೆ ಇನ್ನೊಂದು ನಾನು ಗಮನಿಸಿದ್ದೆ, ನಾನು ಕಳೆದ ಸಾರಿ ಬಂದಾಗ ಕೆಲವೊಂದು ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ಉಪಯೋಗಿಸ್ಕೊಂಡು ನೀವು ಗಿಡಗಳಿಗೆ ನೀರನ್ನ ಉಣಿಸ್ತಾ ಇದ್ದದನ್ನ ಅದು ಕೆಲವು ಸರಿ ಗಮನಿಸಿದ್ದೀವಿ. ಅದ್ರ ಬಗ್ಗೆ ಹೇಳಿದ್ರೆ ಒಂದಷ್ಟು ಮಾಹಿತಿನ.
ಸರ್, ಇಲ್ಲಿ ಪ್ರವಾಸಿಗರು ಬೇ ಎಲ್ಲೆಂದರಲ್ಲಿ ಬೇಕು ಒಂದ್ ಕಡೆ ಎಲ್ಲ ಬಾಟಲ್ಗಳನ್ನ, ನೀರಿನ ಬಾಟಲ್ಗಳನ್ನ ಎಸ್ದು ಹೋಗ್ತಾ ಇದ್ದಾರೆ. ಸೊ ಅವುಗಳನ್ನೆಲ್ಲ ಕಲೆ ಹಾಕಿ ನಾನು ಎಲ್ಲೋ ಒಂದ್ ಕಡೆ ಗುಡ್ಡೆ ಮಾಡೋದ್ರ ಬದಲು ಯಾಕೆ ಅವುಗಳನ್ನ ಈ ಸಾಲಿನಲ್ಲಿ ನೆಟ್ಟಂತಹ ಗಿಡಗಳಿಗೆ ಹನಿ ನೀರಾವರಿಯಾಗಿ ಬಳಸಬಾರ್ದು ಅಂತೇಳಿ ಈ ಸಲ ನೆಟ್ಟಂತಹ ಗಿಡಗಳಿಗೆ ತೂಗು ಹಾಕಿ ಬುಡಕ್ಕೆ ಒಂದು ಎರಡು ಲೀಟರ್ ನೀರು ಕೊಡುವಂಥದ್ದು, ಮತ್ತೆ ಬಾಟಲ್ಗೆ ಒಂದು ಎರಡು ಲೀಟರ್ ನೀರು ತುಂಬುವಂಥದ್ದು. ಅದನ್ನ ಒಂದು ಗ್ಲೂಕೋಸ್ ವೈರನ್ನ ಅಡ್ಜಸ್ಟ್ ಮಾಡಿ ಬುಡಕ್ಕೆ ನೇರವಾಗಿ ಬೀಳೋ ಹಾಗೆ ಮಾಡ್ತೀನಿ. ಕಾರಣ ಇಷ್ಟೇ, ಬೇಸಿಗೆಯಲ್ಲಿ ಸಂಜೆಯ ಟೈಮ್ನಲ್ಲಿ ನೀರನ್ನು ತುಂಬೋದ್ರಿಂದ ನೀರು ಬೇಗ ಆವಿಯಾಗೋದಿಲ್ಲ. ರಾತ್ರಿಯೆಲ್ಲ ಒಂದೊಂದೇ ಹನಿ ಬುಡಕ್ಕೆ ನೇರವಾಗಿ ಬೀಳೋದ್ರಿಂದ ತೇವಾಂಶ ನೇರವಾಗಿ ಗಿಡಗಳ ಬೇರುಗಳಿಗೆ ತಲುಪುತ್ತೆ. ಅವು ಒಂದು ವಾರದವರೆಗೆ ನೀರನ್ನು ಕೇಳೋದಿಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟನ್ನ ತಲೆಯಲ್ಲಿಟ್ಕೊಂಡು ಆ, ಆ ವರ್ಷ ನೆಟ್ಟಂತಹ ಗಿಡಗಳಿಗೆ ಈ ಬಾಟಲ್ಗಳನ್ನ ಆ, ಬಳಸ್ಕೊಂಡು ಹನಿ ನೀರಾವರಿ ಮಾಡ್ತಾ ಬರ್ತಾ ಇದ್ದೀನಿ ಸರ್.
ನಿಜವಾಗ್ಲೂ ನಾಯಕರು ಅಂತ ಹೇಳ್ತೀವಿ, ಫಿಲ್ಮ್ಗಳಲ್ಲಿ ಹೀರೋಗಳು ಅಂತ ಹೇಳ್ತೀವಿ. ಹಾಗೆ ಸೆಲ್ಯುಲಾಯ್ಡ್ ಬರೋದು ಇರುವಂತ ಒಂದು ಹೀರೋಗಳು, ನಮ್ಮ ನಿಮ್ಮ ನಡುವೆ ಇರುವಂತ ಹೀರೋಗಳು, ಅವರುಗಳು ಸಹಿತ ಹೀರೋಗಳೇ ಅವ್ರದ್ದೇ ಆದ ವ್ಯಕ್ತಿತ್ವದಿಂದ, ಇವರು ಸಹಿತ ಹೀರೋನೇ ಇವ್ರದೇ ಆದ ವ್ಯಕ್ತಿತ್ವದಿಂದ. ಸಮಾಜಕ್ಕೆ ಇಂಥವರ ಸಂಖ್ಯೆ ಬಹಳಷ್ಟಿದೆ. ಹಾಗೆ ಜೊತೆಗೆ ತಮ್ಮ ಹವ್ಯಾಸದ ಜೊತೆಗೆ ತಮ್ಮ ಕಾಯಕನೂ ಮಾಡಿಕೊಂಡು, ತಮ್ಮ ಹೊಟ್ಟೆ ಹೊರೆಯೋ ಕೆಲಸನೂ ಮಾಡಿಕೊಂಡು, ಸಮ ಇಪ್ಪತ್ನಾಲ್ಕು ಗಂಟೆನೂ ಒಂದು ಚೂರು ವ್ಯಯ ಮಾಡದೆ, ವ್ಯರ್ಥ ಮಾಡದೇನೆ ಬದುಕ್ತಾ ಇರೋಂಥ ನಮ್ಮ ಪರಿಸರ ರಮೇಶ್ಗೆ ಎಲ್ಲರೂ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದ ಹೇಳೋಣ. ಜೊತೆಗೆ ಈ ಪರಿಸರದಲ್ಲಿ ನಿಮಗೆ ನಾವು ಎಲ್ಲೇ ಹೋದ್ರೂ ಇವತ್ತು ಔಷಧಿ ಸಸ್ಯಗಳ ಬಗ್ಗೆ ಮಾತಾಡ್ತಾರೆ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ವಿಚಾರಗಳು ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ಇಲ್ಲೂ ಸಹಿತ ನಿಮ್ಗೆ ಏನಾದ್ರು ನಿಮ್ಮ ಕಣ್ಣಿನ ಗಮನಕ್ಕೆ, ನಿಮ್ಮ ಗಮನಕ್ಕೆ ಔಷಧಿ ಸಸ್ಯಗಳ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ, ಅಥವಾ ನೀವೇನಾದ್ರು ನೋಡಿದೀರಾ ಇದನ್ನ?
ಸರ್, ಸಾಕಷ್ಟು ಔಷಧೀಯ ಸಸ್ಯಗಳ ಕಣಜ ಅಂತ ಹೇಳಿದ್ರೆ ಕರಿಘಟ್ಟನ ತಪ್ಪಾಗ್ಲಾರ್ದು. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಆಕಾಶವಾಣಿಯಲ್ಲಿ ರಸೀದ್ ಸರ್ ಅವರು ಒಂದು ಇಂಟರ್ವ್ಯೂ ಮಾಡ್ತಾರೆ, ಹಾದಿಯಲ್ಲಿ ಕಂಡ ಮುಖ ಅಂತ. ಆ ಕಾರ್ಯಕ್ರಮ ಮುಗಿದ ನಂತರ ನನಗೆ ಹರ್ಬಲ್ ಸ್ಪೆಷಲಿಸ್ಟ್ ಒಬ್ರು ಬಂದು ಈ ಬೆಟ್ಟವನ್ನ ನಾನು ವೀಕ್ಷಣೆ ಮಾಡಬೇಕು ನಿಮ್ ಜೊತೆ ಅಂತ ಹೇಳಿ ಭೇಟಿ ಮಾಡ್ತಾರೆ. ಸೊ ಆ ಸಮಯದಲ್ಲಿ ನನಗೆ ಒಂದು ಹತ್ತು ಹನ್ನೆರಡು ತರಹದ ಔಷಧೀಯ ಸಸ್ಯಗಳನ್ನ ಪರಿಚಯ ಮಾಡಿಸ್ತಾರೆ. ಅವಾಗ ಗೊತ್ತಾಗುತ್ತೆ ಬೆಟ್ಟದಲ್ಲಿ ಈ ತರದ ಔಷಧೀಯ ಸಸ್ಯಗಳೆಲ್ಲ ಇದೆಯಾ ಅಂತ. ಜೊತೆಗೆ ಈ ಪಕ್ಕದ ಹಳ್ಳಿಯ ಒಬ್ರು ಮುದುಕಪ್ಪ ಒಬ್ರು ದನಗಳಿಗೆ ಔಷಧೀಯ ಸಸ್ಯಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ತಿದ್ರು. ಅವರಿಂದ ಕೆಲವು ಮಾಹಿತಿಗಳನ್ನ ಪಡ್ಕೊಂಡೆ. ಅವಾಗ ನನಗೆ ಅಚ್ಚರಿ ಅನ್ನಿಸ್ತು, ಈ ಬೆಟ್ಟದಲ್ಲಿ ಇಷ್ಟೊಂದು ಅಮೂಲ್ಯವಾದ ಔಷಧೀಯ ಸಸ್ಯಗಳಿದೆಯಾ ಅಂತ ಅಚ್ಚರಿ ಅನ್ಸುತ್ತೆ ಸರ್. ಈಗ ಇಪ್ಪತ್ಮೂರು ತರಹದ ಗಿಡಮೂಲಿಕೆಗಳನ್ನ ನಾನು ಪತ್ತೆ ಹಚ್ಚಿದ್ದೀನಿ. ಅದರಲ್ಲಿ ಅವ್ರಕೆ, ನೆಲವ್ರಕೆ, ಸರ್ದಾರಿ, ವಿಸಂಬರಿ, ಕಾಡು ಸಬ್ಸಿಗೆ, ಕಾಡು ಈರುಳ್ಳಿ, ಕಾಡು ದ್ರಾಕ್ಷಿ, ಕಾಡು ಹೀರೆ, ಮತ್ತೆ ಇನ್ನೂ ಅನೇಕ ಬೇರೆ ಬೇರೆ ಔಷಧಿ ಸಸ್ಯಗಳಿದೆ. ಅದರಲ್ಲಿ ತುಂಬೆ ಗಿಡ ಕೇಳಿದ್ದೀವಿ, ಮತ್ತೆ ಕರಿ ತುಂಬೆ ಅನ್ನುವಂಥ ಒಂದು ವಿಶೇಷವಾದ ಗಿಡ ಇದೆ. ಅದು ಎಷ್ಟು ಅಮೂಲ್ಯವಾದದ್ದು ಅಂತ ಹೇಳಿದ್ರೆ ಇಲ್ಲೇ ಪಕ್ಕದಲ್ಲೇ ಇದೆ, ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. ಆ, ಇನ್ನೂ ಅನೇಕ ಔಷಧೀಯ ಸಸ್ಯಗಳು ಇಲ್ಲಿ ಬಹಳ ಗಮನವನ್ನು ಸೆಳೆಯುವಂತಹ ಉಪಯೋಗಕಾರಿಯಾದಂತಹ ಔಷಧೀಯ ಸಸ್ಯಗಳಿದೆ. ಅಮೂಲ್ಯವಾದ ಅಳಿವಿನ ಅಂಚಿನಲ್ಲಿರ್ತಕ್ಕಂತಹ ಧೂಪದ ಮರಗಳು karighatta ಬೆಟ್ಟದಲ್ಲಿದೆ. ಅವು ಕೂಡ ಬೆಂಕಿಗೆ ಆಹುತಿಯಾಗಿ ಅವಸಾನದ ಅಂಚು ತಲುಪಿದೆ. ಸೊ ಅಂತಹ ಮರಗಳನ್ನ ಇಪ್ಪತ್ತೈದು ಗಿಡಗಳನ್ನ ಹೊಸದಾಗಿ ಒಂದು ಜಾಗದಲ್ಲಿ ನಾವು ಅವುಗಳನ್ನ ಸಂರಕ್ಷಿಸುವ ಬೆಳೆಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದೀವಿ. ಸೊ ಹೀಗಾಗಿ ಈ karighatta ಬೆಟ್ಟ ಒಂದು ಸಂಜೀವಿನಿ ಬೆಟ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸರ್. ಈಗೆಲ್ಲ ನೋಡ್ತಾ ಇದ್ದೀರಾ ವೀಕ್ಷಕರೇ, ಇದು ಎಂತಹ ಒಂದು ವಿಶೇಷವಾದ ಗಿಡ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ತುಂಬೆ ಗಿಡ ನೋಡಿದಿರಾ, ಬಿಳಿ ಹೂ ಬಿಡುತ್ತೆ ತುಂಬೆ ಗಿಡ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿದಿರಾ. ಇದು ಕರಿ ತುಂಬೆ ಗಿಡ ಅಂತ ಕೂಡ ನಮ್ಮ ಹಳ್ಳಿಯ ಭಾಗದ ಜನರು ಕರೀತಾರೆ. ಈ ಗಿಡದ ವಿಶೇಷತೆ ಏನು ಗೊತ್ತಾ? ಅಬ್ಬಾ, ಅಮೂಲ್ಯವಾದಂತಹ ಒಂದು ಔಷಧೀಯ ಗುಣಗಳನ್ನು ಹೊಂದಿದೆ. ಸೊ ಈ ಎಲೆ ಇದೆಯಲ್ಲ, ಈ ಎಲೆಗಳನ್ನ ತೆಗೆದುಕೊಂಡು ಹೋಗಿ ನಾವು ದೀಪಕ್ಕೆ ಎಣ್ಣೆ ಬಿಟ್ಟು ಬತ್ತಿ ಇಡಬಾರ್ದು. ಬತ್ತಿ ಬದಲು ನಾವು ಈ ಎಲೆಗಳನ್ನ ಇಟ್ಟರೆ ಸಾಕು, ಅದ್ಭುತವಾದಂತಹ ದೀಪ ಪ್ರಜ್ವಲಿಸುತ್ತೆ ಮನೆಯಲ್ಲಿ. ದೀಪ ಹುರಿದ್ರೆ ನಮಗೇನಪ್ಪ ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು. ಈ ದೀಪ ಈ ಎಲೆ ಮೂಲಕ ಹುರಿದ್ರೆ ಇದರ ಹೊರ ಬರ್ತಕ್ಕಂತಹ ಹೊಗೆಯಿಂದ ಮನೆಯಲ್ಲಿ ಒಂದು ಸೊಳ್ಳೆಗಳು ಇರಲ್ಲ. ಸೊ ಇದರ ಹೊಗೆಯನ್ನ ನಾವು ಉಸಿರಾಟ ಆಡಿದ್ರೆ ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ದಮ್ಮು ಕೆಮ್ಮುಗಳನ್ನ ನಿಯಂತ್ರಿಸುವಂತಹ ಒಂದು ಶಕ್ತಿ ಈ ಎಲೆಗಿದೆ. ಇದನ್ನ ನಮ್ಮ ಕಡೆ ಕರಿತುಂಬೆ ಗಿಡ ಅಂತ ನಮ್ಮ ಹಳ್ಳಿಗರು ಕರೀತಾರೆ. ಈಗಲೇ ಬೇಕಿದ್ರೆ ಇದನ್ನ ಪ್ರಾಯೋಗಿಕವಾಗಿ ನೀವು ಪರೀಕ್ಷಿಸ್ಬೋದು ವೀಕ್ಷಕರೇ. ಎಷ್ಟು ಸುವಾಸನೆ ಹೊಂದಿದೆ, ಮತ್ತೆ ಮೃದುವಾದ ಒಂದು ಸ್ಪರ್ಶವನ್ನ ಸ್ಪಂಜಿನ ರೀತಿ ಹೊಂದಿದೆ. ಇದನ್ನ ದೀಪಕ್ಕೆ ಬಳಸ್ಬೋದು, ಬತ್ತಿ ಬದಲು ಎಲೆಗಳನ್ನೇ ಬಳಸ್ಬೋದು. ಈ ಗಿಡ ಸಾಮಾನ್ಯವಾಗಿ ನೀವು ನೋಡಿರ್ತೀರಿ, ವಿಶೇಷವಾಗಿ ಇದು ಉಷ್ಣವಲಯಗಳಲ್ಲಿ ಅಂದ್ರೆ ಗುಡ್ಡಗಾಡು ಪ್ರದೇಶಗಳಲ್ಲಿ, ನಿಮ್ಮ ಹಳ್ಳಿಗಳಲ್ಲೂ ಕೂಡ ನೋಡಿರ್ತೀರಿ, ಕೆಲವು ಕಡೆ ರಸ್ತೆ ಬದಿಗಳಲ್ಲೇ ಇರುತ್ತೆ. ಸೊ ಇಂತಹ ಒಂದು ಗಿಡವನ್ನ ಮರೆಯದೆ ತಾವು ಬಳಸ್ಬೋದು, ಆರೋಗ್ಯಕ್ಕೂ ಕೂಡ ಒಳ್ಳೇದು. ಇದು ನೀವೆಲ್ಲ ನೋಡಿದಿರಿ, ಹೋಟೆಲ್ಗಳಲ್ಲಿ ಊಟ ಮಾಡಾದ್ಮೇಲೆ ನೀವು ಸೋಂಪು ಕಾಳುಗಳನ್ನ ಬಾಯಿಗೆ ಹಾಕೋತೀರಿ. ಸೊ ಆ ಒಂದು ಸುವಾಸನೆಯನ್ನ ಹೊಂದಿರತಕ್ಕಂತಹ ಒಂದು ಸಸ್ಯ ಗಿಡ ಇದು. ಇದ್ರ ಎಲೆಗಳನ್ನ ನಾವು ಬಾಯಿಗೆ ಹಾಕೊಂಡ್ರೆ ಜಿಗುದ್ರೆ ಸಿಹಿ ಸಿಹಿ ಸಿಹಿಯಾಗಿರುತ್ತೆ, ಮತ್ತೆ ಗಾ ಬಾಯೆಲ್ಲ ಗಮ್ ಅಂತ ಸ್ಮೆಲ್ ಬರುತ್ತೆ. ಕೆಲವರಿಗೆ ಬಾಯಿ ವಾಸನೆ ಬರುತ್ತೆ ಉಸಿರಾಟ ಆಡುವಾಗ. ಅಂತಹ ಒಂದು ವಾಸನೆಯನ್ನ ತಡೆಗಟ್ಟುವಂತಹ ಒಂದು ಎಲೆ ಇದು. ಮತ್ತೆ ಎದೆಲೆ ನಿಂತೈತಪ್ಪ, ಊಟ ಮಾಡಿದೀವಿ, ಅರ್ಗೆ ಇಲ್ಲ ಅಂತ ಹೇಳ್ತಾರಲ್ಲ, ಜೀರ್ಣಶಕ್ತಿಯನ್ನ ಹೆಚ್ಚಿಸುವಂತಹ ಒಂದು ಅಮೂಲ್ಯವಾದ ಗಿಡ ಇದು. ನೋಡ್ತಾ ಇದ್ರಿ ಆ ವೀಕ್ಷಕರೇ, ಈ ಒಂದು ಹುಲ್ಲು ಲಾಲೆ ಹುಲ್ಲು ಅಂತ ಕರಿತೀವಿ. ಈ ಹುಲ್ಲುಗಳ ಪಕ್ಕದಲ್ಲೇ ಇದರ ಒಂದು ಬಣ್ಣವನ್ನೇ ಹೊಂದಿರತಕ್ಕಂತಹ ಒಂದು ಆ ಕಾಡು ಈರುಳ್ಳಿ ಅಂತ ಒಂದು ಸಸ್ಯ ಬೆಳೆಯುತ್ತೆ. ಸೊ ನೋಡ್ಲಿಕ್ಕೆ ಹುಲ್ ಥರನೇ ಇರುತ್ತೆ, ಅದು ಕಿತ್ತಾಗ ಮಾತ್ರ ಗೊತ್ತಾಗುತ್ತೆ ಈರುಳ್ಳಿ ಕಾಡು ಈರುಳ್ಳಿ ಅಂತ. ಅದರ ಜುಟ್ಟು ಕೂಡ ಈ ಹುಲ್ಲಿನ ಬಣ್ಣವನ್ನೇ ಹೊಂದಿರುತ್ತೆ. ಸೊ ಅದರ ಜುಟ್ಟನ್ನ, ಆ ಕಾಡು ಈರುಳ್ಳಿಯ ಜುಟ್ಟನ್ನ ಮೊಲಗಳು ಇಷ್ಟಪಟ್ಟು ತುಂಬಾ ಅದನ್ನ ತಿನ್ನುತ್ತವೆ ಆಹಾರವಾಗಿ. ಸೊ ಆ ಒಂದು ಕಾಡು ಈರುಳ್ಳಿಯ ಜುಟ್ಟಿನಲ್ಲಿ ಅನೇಕ ರೀತಿಯ ಪೌಷ್ಟಿಕಾಂಶಗಳಿಂದ ಕೂಡಿದೆ ಅಂತೇಳಿ ಈಗ ನನಗೆ ಆಯುರ್ವೇದ ತಜ್ಞರು ತಿಳಿಸಿದ್ದಾರೆ. ಸೊ ಸ್ಪರ್ಮ್ಸನ್ನ ಹೆಚ್ಚು ಉತ್ಪತ್ತಿ ಮಾಡುವಂತಹ ಒಂದು ಶಕ್ತಿಯನ್ನ ಕಾಡು ಈರುಳ್ಳಿ ಹೊಂದಿದೆ ಅಂತ ಕೂಡ ಹೇಳ್ತಾರೆ. ಸೊ ಆ ಕಾಡು ಈರುಳ್ಳಿ ಈ ನಮ್ಮ karighatta ಬೆಟ್ಟದಲ್ಲಿ ವಿಶೇಷವಾಗಿದೆ. ಈಗ ನೋಡ್ತಾ ಇದ್ದೀರಾ, ಇದು ಕಾಡು ದ್ರಾಕ್ಷಿ ಗಿಡ ಅಂತ ಕರಿತೀವಿ. ಕಪ್ಪು ದ್ರಾಕ್ಷಿ ನಾವೆಲ್ಲ ನೋಡಿದೀವಲ್ವಾ, ಆ ಕಪ್ಪು ದ್ರಾಕ್ಷಿಯ ಒಂದು ಪ್ರಭೇದಕ್ಕೆ ಸೇರಿದಂತಹ ಒಂದು ಈ ಗಿಡ ಇದು. ಇದು ಸಣ್ಣ ಸಣ್ಣ ಕಾಯಿಗಳನ್ನ ಬಿಡುತ್ತೆ. ಇದು ಹಣ್ಣಾದಾಗ ಒಂದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದನ್ನು ಕೂಡ ಬಹಳ ಸಿಹಿಯಾಗಿರುತ್ತೆ. ಇದನ್ನು ಕೂಡ ಮೊಲಗಳು ಹಣ್ಣುಗಳನ್ನ ಸೇವಿಸ್ತವೆ. ಈ ಗಿಡ ಒಂದು ನಮ್ಮ ಬೆಟ್ಟದಲ್ಲಿ ವಿಶೇಷವಾಗಿ ಕಂಡುಬರುತ್ತೆ. ಇದು ಶತಾವರಿ.
ಇದು ತಾಯಿ ಎದೆ ಹಾಲು ಕಡಿಮೆ ಇರುವಂಥವ್ರು ಅಥವಾ ಮಕ್ಕಳಿಗೆ ಹಾಲನ್ನು ಉಳಿಸ್ಲಿಕ್ಕೆ ಎದೆಯಲ್ಲಿ ಹಾಲು ಬರ್ತಿಲ್ಲ ಅನ್ನುವಂತಹ ಬಾಣಂತಿಯರು ಇದರ ಒಂದು ಸಸ್ಯದ ಬೇರುಗಳನ್ನು ಕಷಾಯವಾಗಿ ಬಳಸೋದ್ರಿಂದ ಕೂಡ ಎದೆ ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದು ಸಣ್ಣ ಸಣ್ಣ ಬೇರುಗಳನ್ನು ಹೊಂದಿದೆ. ಆ ಗಿಡವನ್ನು ಕಿತ್ತಾಗ ಗೊತ್ತಾಗುತ್ತೆ ಇಲ್ಲಿ ಏನಿದೆ, ಈ ಮುಳ್ಳುಗಳು, ಮುಳ್ಳುಗಳಷ್ಟೇ ಗಾತ್ರದ ಬೇರುಗಳು, ನೂರಾರು ಬೇರುಗಳು ಈ ಒಂದು ಸಸ್ಯದ ಕೆಳಭಾಗದಲ್ಲಿರುತ್ತೆ. ಸೊ ಅದನ್ನು ಹರಿದು ಕಷಾಯ ಮಾಡಿದ್ರೆ ಕುಡಿದ್ರೂ ಕೂಡ ತಾಯಿಯ ಹಾಲು ಹೆಚ್ಚು ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ, ಒಂದು ವಿಷಯ ಅವರು ಮಾತಾಡ್ತಾ ಇರ್ಬೇಕಾದ್ರೆ ತುಂಬೆ ಮತ್ತೆ ಅವ್ರ ಅವ್ರಕೆ ಸೊಪ್ಪಿನ ಮಾಹಿತಿ ಬಂತು. ಹಳ್ಳಿಗಳಲ್ಲಿ ಬಹುಶಃ ನಾವು ಬಾಲ್ಯ ಎಲ್ಲ ಹಳ್ಳಿಲಿ ಕಳೆದ್ರಿಂದ ನಾವೇನಾದ್ರೂ ತರ್ಚಿದ ಗಾಯ ಅಥವಾ ಗಾಯ ಮಾಡ್ಕೊಂಡ್ರೆ ತುಂಬೆ ಸೊಪ್ಪಿನ ರಸನ ಆ ಗಾಯಕ್ಕೆ ಹಿಂಡ್ತಾ ಇದ್ವಿ. ಯಾವುದೇ ಡಾಕ್ಟರ್ ಅವಶ್ಯಕತೆ ಇಲ್ಲ, ಆ ಜಾಗ ತೊಳೆದ್ಬಿಟ್ಟು ತುಂಬೆ ಸೊಪ್ಪಿನ ರಸ ಇದ್ ಮಾಡ್ತಾ ಇದ್ವಿ. ಅದು ಆಂಟಿಬಯೋಟಿಕ್ ವರ್ಕ್ ಮಾಡಿ ಅದು ಯಾವುದೇ ಇದಿಲ್ದೇನೆ ಬೇಗ ಗುಣಮುಖ ಆಗ್ತಾ ಇತ್ತು. ಅವರಿಕೆ ಸೊಪ್ಪು ಏನಂತಂದ್ರೆ ಪೇಯ್ನ್ ಕಿಲ್ಲರ್ ಅದು.
ಹೌದು ಸರ್,
ಅವರಿಕೆ ಸೊಪ್ಪು ಯಾವ್ದಾದ್ರು ಡಿಸ್ಮೆಂಟ್ಲ್ ಆದ್ರೆ ಅಥವಾ ತುಂಬಾ ಮಸಲ್ಸ್ ಪೇನ್ ಏನಾದ್ರು ಬಂದ್ರೆ ಅವರಿಕೆ ಸೊಪ್ಪು ಜೊತೆಗೆ ಹುರುಳಿ, ಹುರುಳಿ ಎಣ್ಣೆನಲ್ಲಿ ಹಾಕಿ ಅವರಿಕೆ ಸೊಪ್ಪು ಜೊತೆ ಅದನ್ನ ಕಟ್ಟುತ್ತಾರೆ.
ಹೌದು ಸರ್, ಕಟ್ತಿದ್ರು.
ಆ ಕಟ್ಟಿದಾಗ ಪೇಯ್ನ್ ಕಿಲ್ಲರ್ ಅದು ಅಲ್ಲಿ ಉತ್ಪತ್ತಿ ಆಗೋ ಶಾಖದಿಂದ ಆ ದೇಹದ ಆ ಪರ್ಟಿಕ್ಯುಲರ್ ಕಾಲುಗಳ ನೋವು ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ಹಿಂದೆಯಿಂದನೂ ಹಳ್ಳಿಲಿದೆ. ಇಂಥ ವಿಷಯಗಳು ಇವತ್ತಿನ ಇದರಲ್ಲಿ ಮರೆ ಆಗ್ತಾ ಇದೆ. ಇಂತಹದೆಲ್ಲ ಮಾಹಿತಿಗಳನ್ನ ಹೊತ್ತು ನಮ್ಮ ನಿಮ್ಮ ಮಧ್ಯ ಇರುವಂತ ರಮೇಶ್ ಅವ್ರಿಗೆ ನಾವೆಲ್ಲರನ್ನು ಗೌರವಪೂರ್ವಕವಾಗಿ ಒಂದು ಕೃತಜ್ಞತೆ ಹೇಳಲೇಬೇಕು. ಇಂತಹ ರಮೇಶ್ ಅವ್ರಿಗೆ ತಾವು ಸಹಿತ ನೀವು ಎಲ್ಲಿ ಕೂತಿದ್ದೀರಾ ಅಲ್ಲೇ ನಿಮ್ಮ ಚಪ್ಪಾಳೆಯ ಅಭಿನಂದನೆಯನ್ನು ಸಲ್ಲಿಸ್ಬಿಡಿ.
Thank you sir.
ಮುಂದಿನ ಒಂದು ಸಂಚಿಕೆಯಲ್ಲಿ ಇಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಕನ್ನಡ ನಾಡಿನಾದ್ಯಂತ ಹಲವರು ಸಿಗ್ತಾರೆ. ಆದ್ರೆ ನೋಡೋ ಕಣ್ಣು ನಮ್ಗಿರ್ಬೇಕಾಗಿದೆ. ಹಾಗಿರೋದ್ರಿಂದ ಇಂತಹ ವ್ಯಕ್ತಿಗಳತ್ತ ನಮ್ಮ ದೃಷ್ಟಿ ನೆಟ್ಟಿರ್ಲಿ, ಇಂಥವರ ಕೆಲಸನ ಪ್ರೋತ್ಸಾಹ ಮಾಡೋಣ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಫೋನ್ ನಂಬರ್ನ, ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು ಜನ?
ಸರ್, ನನ್ನ ಮೊಬೈಲ್ ಸಂಖ್ಯೆ ತೆಗೆದುಕೊಂಡ್ರೆ ಸಂಪರ್ಕಿಸ್ಬೋದು. ಇಚ್ಛೆ ಉಳ್ಳವರು ಮತ್ತು ಪರಿಸರ ಆಸಕ್ತಿಯನ್ನು ಹೊಂದಿರತಕ್ಕಂತಹ ಪರಿಸರ ಪ್ರೇಮಿಗಳು ನಮ್ಮನ್ನು ಸಂಪರ್ಕಿಸಬೇಕಾದ್ರೆ ನನ್ನ mobile number eight one two triple three one double three two.
ನೋಡಿ, ಈ ಒಂದು ದೂರವಾಣಿ ಸಂಪರ್ಕದಲ್ಲಿ ನೀವು ಸಂಪರ್ಕಿಸಿ ನಿಮ್ಮ ಮಗುವಿನ, ನಿಮ್ಮ ಮದುವೆ ವಾರ್ಷಿಕೋತ್ಸವ, ನಿಮ್ಮ ಮಗುವಿನ ಹುಟ್ಟುಹಬ್ಬ, ನಿಮ್ಮ ಹುಟ್ಟುಹಬ್ಬ ಅಥವಾ ನಿಮ್ಮ ಖುಷಿ ಪಡುವಂತ ಸ್ನೇಹಿತರ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಒಂದಷ್ಟು ಗಿಡಗಳನ್ನ ನೆಟ್ಟು ಇಂತಹ ಒಂದು ಕಾರ್ಯದಲ್ಲಿ ಇದು ಮಾಡಿ ನಿಮ್ಮ ಒಂದು ಆ ಒಂದು ಆ ಖುಷಿಯ ದಿನವನ್ನು ಅಮರವಾಗಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಅವ್ರನ್ನ ಭೇಟಿ ಮಾಡಿ ಇವರ ಸಹ ಇದಕ್ಕೆ ನೀವು ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಗಿಸೋಣ.
ಧನ್ಯವಾದಗಳು.
ಧನ್ಯವಾದಗಳು ರಮೇಶ್ ಅವರೇ, ಬಹಳಷ್ಟು ವಿಷಯಗಳನ್ನ ನೀವು ತಿಳಿಸಿದ್ರಿ.
Thank you sir. Thank you.
ನಮಸ್ಕಾರ.